ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕನ್ನಡ ನಾಡಿನ ಪಂಚಾಯಿತಿಗಳು ಟಿವಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈವರೆಗೂ ಸರ್ಕಾರಿ ಇಲಾಖೆಗಳ ಬಗ್ಗೆ ಹೇಳಿದ್ದಾಯಿತು. ಈಗ ಖಾಸಗಿ ಸಂಸ್ಥೆಗಳಲ್ಲಿ ಶಿಕ್ಷಣ ವ್ಯಾಪಾರೀಕರಣ ಈ ವಿಚಾರವಾಗಿ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲು ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ವಿಚಾರನ ಚರ್ಚೆ ಮಾಡೋಣ. ವೀಕ್ಷಕರೇ, ಮೊದಲೇ ಈ ಎರಡು ವರ್ಷದಲ್ಲಿ ಇಡೀ ದುಡಿಯುವ ವರ್ಗ ಮತ್ತು ಮಧ್ಯಮ ವರ್ಗ ಸಾಕಷ್ಟು ಬಡವರಂತೂ ಏಳತೀರದ ಹಂತಕ್ಕೆ ಕೆಳ ಹಂತಕ್ಕೆ ಇಳಿದಿದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಆದರೆ ಈ ಬಾರಿ ಆ ಒಂದು ವ್ಯವಸ್ಥೆಗೆ ಮಕ್ಕಳು ಯಾವುದೇ ತೊಂದರೆ ಅನುಭವಿಸಬಾರದೆಂದು ಸರ್ಕಾರ ತೀರ್ಮಾನ ತೆಗೆದುಕೊಂಡು ಎಲ್ಲ ಮಕ್ಕಳನ್ನು ಉತ್ತೀರ್ಣ ಉತ್ತೀರ್ಣರಾಗಲು ಅವಕಾಶ ಮಾಡಿಕೊಟ್ಟಿದೆ. ಹಾಗೆಯೇ ಫಲಿತಾಂಶವೂ ಸಹ ಬಹಳ ಚೆನ್ನಾಗಿ ಮೂಡಿಬಂದಿದೆ. ಆದರೆ ಆ ಮಕ್ಕಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿಯೇ ಶಿಕ್ಷಣ ಕೊಡಲು ಮುಂದಾದಾಗ ಬಹುತೇಕ ಎಲ್ಲ ಪೋಷಕ ವರ್ಗ ಖಾಸಗಿ ಸಂಸ್ಥೆಗಳಲ್ಲೇ ಮಕ್ಕಳನ್ನು ಓದಿಸಬೇಕು ಎನ್ನುವುದು ಇದು ಎಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಗೊತ್ತಿಲ್ಲ. ಶಿಕ್ಷಣದ ವ್ಯಾಪಾರೀಕರಣ ಅಥವಾ ಶಿಕ್ಷಣದ ಸುಲಿಗೆ, ಶಿಕ್ಷಣದ ಹೆಸರಿನಲ್ಲಿ ಒಂದು ಸಂಸ್ಥೆಯ ಬೆಳವಣಿಗೆಯ ಹೆಸರಿನಲ್ಲಿ ಬಡವರ ರಕ್ತವನ್ನು ಹೀರುವ ರಕ್ತ ಪಿಪಾಸುಗಳಂತಾಗಿರುವುದು ಸತ್ಯ. ಸರ್ಕಾರ ನಿಗದಿಪಡಿಸಿರುವ ಶುಲ್ಕಕ್ಕಿಂತ ಹೆಚ್ಚಿನ ಶುಲ್ಕಗಳನ್ನು ತೆಗೆದುಕೊಳ್ಳುವುದಲ್ಲದೆ ಅತಿಯಾದ ಶುಲ್ಕವನ್ನು ಏರಿ ಸರ್ಕಾರದ ನಿಗದಿಪಡಿಸಿರುವ ಒಂದು ನೀತಿಯ ಪ್ರಕಾರ ಕಡಿಮೆ ಬೆಲೆ ಇದ್ದರೆ ಅವರು ತೆಗೆದುಕೊಳ್ಳುವ ಬಿಲ್ಡಿಂಗ್ ಫಂಡು, ಇತರೆ ಖರ್ಚು ಹಾಗೆ ಹೀಗೆ ಅಂದು ಸಾವಿರ ಸಾವಿರ ಹಣ ಪೀಕುತ್ತಿರುವುದು ಒಂದು ರೀತಿ ಬಡವರಿಗೆ ಬರೆ ಎಳೆದಂತೆಯೇ ಸರಿ. ಬಡವರ ಮಕ್ಕಳು ಓದಬೇಕೆಂಬುವ ಮಹದಾಸೆಯಿಂದ ಸರ್ಕಾರಿ ಕಾಲೇಜುಗಳಿಗೆ ಸೇರಿಸಿದರೆ ಸರಿ ಹೋಗುತ್ತಿತ್ತೇನೋ, ಆದರೆ ಕೆಲವರು ಸರ್ಕಾರಿ ಶಾಲೆಗಳಿಗೆ ಸೇರಿಸಿದರೆ ಅಲ್ಲಿಯೂ ಸಹ ಎಲ್ಲ ಸೀಟುಗಳು ಭರ್ತಿಯಾಗಿವೆ. ಹಾಗೆಯೇ ಪ್ರತಿಯೊಂದು ಶಿಕ್ಷಣ ಇಲಾಖೆಯವರು ಖಾಸಗಿ ರಹಿತ, ಖಾಸಗಿ ಸಹಿತ ಎಲ್ಲರೂ ದುಡ್ಡು ದುಡಿಯುವ ದಂಧೆಯನ್ನಾಗಿ ಮಾಡಿಕೊಂಡಿರುವುದು ನಾಚಿಕೆಗೇಡಿನ ಸಂಗತಿ. ಬಡವರ ಬದುಕು ಅದ್ಯಾವ ಮಟ್ಟಕ್ಕೆ ಅವನತಿ ಅಂಚಿನತ್ತಿದೆ ಎಂಬುದು ಗೊತ್ತಿದ್ದೂ ಸಹ ಬಡವರಿಂದ ಹಣ ಪೀಕುತ್ತಿರುವುದು ಬಹಳ ಖೇದಕರ ಸಂಗತಿ. ಇದನ್ನು ಸರ್ಕಾರ ಗಣನೆಗೆ ತೆಗೆದುಕೊಂಡು ಸೂಕ್ತ ಪರಿಹಾರವನ್ನು ನೀಡುವಲ್ಲಿ ಮುಂದಾದರೆ ಬಡವರ ಬದುಕಿಗೊಂದಿಷ್ಟು ಆಸರೆ ಮಾಡಿದಂತಾಗುತ್ತದೆ. ಆ ಮಕ್ಕಳಿಗೆ ಓದಲು, ಹೆಚ್ಚಿನ ವ್ಯಾಸಂಗ ಮಾಡಿಸಲು ಆ ಪೋಷಕರು, ಆ ಜನ, ದುಡಿಯುವ ಜನ, ಬಡವರು ಅದೆಷ್ಟು ಕಷ್ಟಪಡುತ್ತಿದ್ದಾರೆ ಎಂದರೆ ಕಾಲೇಜುಗಳ ಬಳಿ ಹೋಗಿ ಅವರಿವರ ಕಾಲಿಡಿದು ಮಕ್ಕಳಿಗೆ ಆ ರೆಕಮೆಂಡ್ ಮಾಡಿಸಿ ಫಲಿ ಪ್ರವೇಶಪಡಿಸಲು ಅದೆಷ್ಟು ಕಷ್ಟಪಡುತ್ತಾರೆಂದರೆ ಅಲ್ಲಿ ನೋಡಿದವರಿಗೆ ಗೊತ್ತಾಗುತ್ತದೆ. ಅದಕ್ಕಾಗಿ ಈ ಶಿಕ್ಷಣ ಇಲಾಖೆ, ಪದವಿ ಪೂರ್ವ, ಪ್ರೌಢ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ ಎಲ್ಲ ಈ ಈ ಇಲಾಖೆಗಳು ಈ ಅನುದಾನ ರಹಿತ, ಅನುದಾನ ಸಹಿತ ಎಲ್ಲ ಸಂಸ್ಥೆಗಳ ಮೇಲೆ ಒಂದಿಷ್ಟು ಕಣ್ಣಿಟ್ಟು ಅವುಗಳ ಮಾಡುವ ಕೆಲವೊಂದು ಅಚಾತುರ್ಯ ಕಾರ್ಯಗಳಿಗೆ ಕಡಿವಾಣ ಹಾಕಲಿ ಅಂತ ಹೇಳ್ತಾ ಇಂಥದ್ದೇ ಮತ್ತೊಂದು ವಿಚಾರದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.